ಸ್ನೇಹಿತರೆ ನಮಸ್ಕಾರ. ಕೆ ಆರ್ ಪುರಂ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಮಾರ್ಗವಾಗಿ ಹೊಸ ಒಂದು ಫ್ಲೈಓವರ್ ಓಪನ್ ಆಗಿದೆ. ಮೊನ್ನೆ ನಮ್ಮ ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಾರಿಗೆ ಸಚಿವರಾದ ರಾಮ್ ರಾಮಲಿಂಗಾರೆಡ್ಡಿ ಅವರು ಈ ಒಂದು ಸೇತುವೆನ ಇನಾಗ್ರೇಷನ್ ಮಾಡಿದ್ದಾರೆ. ಈ ಒಂದು ಸೇತುವೆ ಹೇಗಿದೆ, ಇದರ ರೈಡ್ ಹೇಗಿದೆ, ಇದರ ಮಜಲು ಹೇಗಿದೆ, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕು ಅಂತಂದ್ರೆ ಸಿಲ್ಕ್ ಬೋರ್ಡು, ಟ್ರಾಫಿಕ್ಕು, ಈ ಒಂದು ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತಿ ಹೊಂದೋದಿಕ್ಕೆ ಜನಕ್ಕೆ ಈ ಒಂದು ಡಬಲ್ ಡಕ್ಕರ್ ಫ್ಲೈಓವರ್ನ ಇನಾಗ್ರೇಷನ್ ಮಾಡಿದ್ದಾರೆ. ಮೇಲ್ಗಡೆ ಮೆಟ್ರೋ ಹೋಗತ್ತೆ, ಫ್ಲೈಓವರ್ ಇದೆ, ರೋಡ್ ಇದೆ. ಬನ್ನಿ ಇದರ ಒಂದು ವ್ಯೂ ಅನ್ನ ನಾವು ಕಂಪ್ಲೀಟ್ ಆಗಿ ನೋಡೋಣ. ನೀವೀಗ ನೋಡ್ತಾ ಇರೋದು ಕೆ ಆರ್ ಪುರಂ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಮಾರ್ಗವಾಗಿ ನೂತನವಾಗಿ ಓಪನ್ ಆಗಿರುವಂತ ಈ ಒಂದು ಫ್ಲೈಓವರ್ನ ಎಂಟ್ರೆನ್ಸ್ ಅನ್ನ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ದಯವಿಟ್ಟು ಯಾರು ಈ ರೀತಿಯ ಒಂದು ಕೆಲಸಗಳನ್ನ ಮಾಡಬೇಡಿ, ಇದು ಆಕ್ಸಿಡೆಂಟ್ಗೆ ಆಹ್ವಾನ ಇದು. ಮತ್ತೆ ಈ ರೀತಿ ಒನ್ ವೇನಲ್ಲಿ ಬರೋದನ್ನ ಕೂಡ ಅವಾಯ್ಡ್ ಮಾಡಬೇಕು. ಇಂಥ ಒಂದು ಫಾಸ್ಟ್ ಟ್ರ್ಯಾಕ್ ರೋಡ್ಗಳು ಇದು, ಗಾಡಿಗಳು ಬಹು ವೇಗವಾಗಿ ಸಾಗತ್ತೆ. ಇದರ ಸ್ಪೀಡ್ ಲಿಮಿಟ್ ಬಂದು ಬರೀ ನಲವತ್ತು ಕಿಲೋಮೀಟರ್ಗಳನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಅದೇ ಸ್ಪೀಡ್ ಲಿಮಿಟ್ ಅಲ್ಲಿ ಹೆಲ್ಮೆಟ್ ಧರಿಸಿ, ಸೀಟ್ ಬೆಲ್ಟ್ ಧರಿಸಿ, ಆದಷ್ಟು ನಿಧಾನವಾಗಿ ಚಾಲನೆ ಮಾಡಿ. ನೋಡಿ, ಅವರು ಮೇಡಮ್ ಅವರು ಮೊಬೈಲ್ನ ಇಟ್ಕೊಂಡು ಗಾಡಿ ಓಡಿಸ್ತಾ ಇದ್ರು. ಆ ಒಂದು ನಮ್ಗೆ ಏನಂತೀವಿ, ಪ್ಲಾಟ್ಫಾರ್ಮ್ ಮೇಲೇನೆ ಗಾಡಿ ಹತ್ಸಿ ಇಳಿಸಿದಂಥದ್ದನ್ನ ನೀವು ಗಮನಿಸ್ಬೋದು. ಸ್ನೇಹಿತರೆ ನೋಡಿ, ಇಲ್ಲಿ ಮೆಟ್ರೋ ಕಾಣಿಸ್ತಾ ಇದೆ ನಮ್ಗೆ. ಈ ಮೆಟ್ರೋ ಕೆಳಗಡೆ ನಾವು ಫ್ಲೈಓವರ್ ನಲ್ಲಿ ಸಂಚಾರ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೊದಲ ಸಂಚಾರ. ಬಹಳ ಒಂದು ಖುಷಿ ಕೊಡ್ತಾ ಇದೆ ಈ ಒಂದು ರೈಡ್ ನನಗೆ. ಈ ಕಡೆ ಪಕ್ಕದಲ್ಲಿ ನೀವು ನೋಡ್ಬೋದು, ಬಹುಮಹಡಿ ಕಟ್ಟಡಗಳು ನಮ್ಗೆ ಕಾಣಿಸ್ತಾ ಇದೆ. ಇದ್ರ ಕೆಳಗೆ ನಮ್ಮ ಮಾಮೂಲಿ ಜಯದೇವ ಮೈನ್ ರೋಡ್ ಏನಿದೆ, ಜಯದೇವ ರಾಗಿಗುಡ್ಡ ಮೈನ್ ರೋಡು ನಮ್ಮ ಕೆಳಗಡೆ ಇದೆ. ನಮ್ಮ ಮೇಲೆ ಮೆಟ್ರೋ ಸಂಚಾರ, ಇದಿನ್ನೂ ಮೆಟ್ರೋ ಸಂಚಾರ ಆರಂಭಗೊಂಡಿಲ್ಲ. ಈ ಮೆಟ್ರೋ ಸಂಚಾರ ಆದಷ್ಟು ಬೇಗ ಶುರುವಾಗಲಿದೆ. ನೋಡಿ, ಒಂದು ಸಿಗ್ನಲ್ ಇಲ್ಲ, ಗಾಡಿ ಹೆವಿ ಟ್ರಾಫಿಕ್ ಇಲ್ಲ. ಸಂಜೆ ಎಂಟು ಮೂವತ್ತೈದು, ತುಂತುರು ಮಳೆ ಆಗ್ತಿದೆ ಬೆಂಗಳೂರಲ್ಲಿ. ಈ ಒಂದು ಲಾಂಗ್ ಡ್ರೈವ್ ನೀವೇನಾದ್ರೂ ಪ್ಲಾನ್ ಮಾಡ್ತಾ ಇದ್ರೆ ವೀಕೆಂಡ್ಗೆ ಟ್ರಾಫಿಕ್ ಅಲ್ಲಿ ಸಿಲ್ಕೊಳ್ಳೋ ಒಂದು ತೊಂದರೆ ಇಲ್ಲ. ಆರಾಮಾಗಿ ನೀವು ಬನಶಂಕರಿ ಮಾರ್ಗವಾಗಿ ಬಂದು ನೀವು ರಾಗಿಗುಡ್ಡಕ್ಕೆ ಮುಂಚೆ ಈ ಫ್ಲೈಓವರ್ ಹತ್ತಿದ್ರೆ, ಫಿಫ್ತ್ ಬ್ಲಾಕ್ ಹತ್ತತ್ರ ಈ ಫ್ಲೈಓವರ್ನ ನೀವು ಹತ್ತಿದ್ರೆ ಆಲ್ಮೋಸ್ಟ್ ನಿಮ್ಗೆ ಸಿಲ್ಕ್ ಬೋರ್ಡ್ವರೆಗೂ ಎಲ್ಲೂ ನಿಲುಗಡೆ ಇಲ್ಲ. ನೋಡಿ, ಮೆಟ್ರೋ ಸ್ಟೇಷನ್ ಬಂದಿದೆ ನಮ್ಗೆ ಮುಂದೆ, ಮೆಟ್ರೋ ಸ್ಟೇಷನ್ ಕಾಣಿಸ್ತಾ ಇದೆ. ಈ ಮೆಟ್ರೋ ಸ್ಟೇಷನ್ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ ನಮ್ಗೆ. ಈ ಮೆಟ್ರೋ ಸ್ಟೇಷನ್ ಕನ್ಸ್ಟ್ರಕ್ಷನ್ ಪೂರ್ತಿ ಆದ್ಮೇಲೆ ನಮ್ಗೆ ಒಂದು ಅನುಕೂಲ ಆಗತ್ತೆ. ನೋಡಿ, ಝೊಮ್ಯಾಟೊ ಅಥವಾ ಸ್ವಿಗ್ಗಿ ಇಂಥ ಡೆಲಿವರಿ ಅವರಿಗೆ ಗಂಟುಗಟ್ಟಲೆ ಟ್ರಾಫಿಕ್ ಅಲ್ಲಿ ಕಾಯ್ಬೇಕಾಗಿರ್ತಿತ್ತು. ಊಟ ಆರ್ಡರ್ ಮಾಡಿದವ್ರಿಗೂ ಸಮಸ್ಯೆ.
ಇಂಥವ್ರಿಗೂ ಪಾಪ ಎಷ್ಟೋ ಅನುಕೂಲ ಆಗತ್ತೆ. ಆದ್ರೆ ದಯವಿಟ್ಟು ಸ್ನೇಹಿತರೆ, ಯಾರು ಓವರ್ ಸ್ಪೀಡಿಂಗ್ ಮಾಡಬೇಡಿ. ನೋಡಿ, ನಲ್ವತ್ತು ಕಿಲೋಮೀಟರ್ ಸ್ಪೀಡ್ ಕೊಟ್ಟಿರೋದು, ಅವರು ನಮ್ಮನ್ನ ಓವರ್ಟೇಕ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಈ ಮಳೆ ಬಂದಂತ ಸಂದರ್ಭದಲ್ಲಿ ಹೊಸ ರಸ್ತೆಗಳಲ್ಲಿ ಆದಷ್ಟು ನಿಧಾನವಾಗಿ ಓಡಿಸೋದು ನಮ್ಮ ಜವಾಬ್ದಾರಿ. ಸ್ನೇಹಿತರೆ, ನಮ್ಗೆಲ್ಲ ಗೊತ್ತು ಈ ಕೋರ್ಮಂಗ್ಲಾಗ್ ಹೋಗೋದು, ಎಚ್ ಎಸ್ ಆರ್ ಲೇಔಟ್ಗೆ ಹೋಗೋದು ಎಷ್ಟು ಒಂದು ಹಿಂಸಾತ್ಮಕವಾದ ಕೆಲಸ ಆಗಿತ್ತು ಇಷ್ಟು ದಿವಸ. ಎಲೆಕ್ಟ್ರಾನಿಕ್ ಸಿಟಿಗೆ ಎಷ್ಟೋ ಒಂದು ಸಾಫ್ಟ್ವೇರ್ ಕಂಪ್ನಿಗಳು ಕೆಲಸಕ್ಕೆ ಬರುವಂತ ಜನಕ್ಕೆ ಟ್ರಾಫಿಕ್ನ ಬಹಳ ಕಿರಿಕಿರಿ, ಬಹಳ ಚಿಕ್ಕ ರೋಡು, ಅಲ್ಲಿ ಕೆಳಗಡೆ ಫ್ಲೈಓವರ್ ಕನ್ಸ್ಟ್ರಕ್ಷನ್ ಇತ್ತು, ಈ ಮೆಟ್ರೋ ಕನ್ಸ್ಟ್ರಕ್ಷನ್ನು, ಜನ ಬಹಳ ಬೇಸತ್ತಿದ್ರು. ಆದ್ರೆ ಇವತ್ತು ಅವ್ರಿಗೆಲ್ಲ ಒಂದು ನೆಮ್ಮದಿ, ನಿರಾಳ. ಯಾಕೆ ಅಂದ್ರೆ ಕಾರಣ ಈ ಒಂದು ಫ್ಲೈಓವರ್ ಆರಾಮಾಗಿ ಸಾಗಬಹುದು, ಯಾವುದೇ ಟ್ರಾಫಿಕ್ಕಿನ ಸಮಸ್ಯೆ ಇಲ್ಲ, ಯಾವುದೇ ಸಿಗ್ನಲಿನ ಕಿರಿಕಿರಿ ಇಲ್ಲ. ಈ ಸಾಫ್ಟ್ವೇರ್ನವ್ರಿಗೂ ಕೂಡ ಇದು ಬಹಳ ಅನುಕೂಲ ಆಗುತ್ತೆ. ಈಗ ಕೋವಿಡ್ ಮುಗಿದ ಮೇಲೆ ಸುಮಾರು ಜನ ವರ್ಕ್ ಫ್ರಮ್ ಆಫೀಸು ಶುರು ಮಾಡ್ಕೊಂಡಿದ್ದಾರೆ. ಈ ವರ್ಕ್ ಫ್ರಮ್ ಆಫೀಸ್ ಶುರು ಮಾಡ್ಕೊಂಡಿರೋದ್ರಿಂದ ಸಿಲ್ಕ್ ಬೋರ್ಡ್ ದಾಟಿ ಆನ್ ಟೈಮ್ ಆಫೀಸ್ಗೆ ಹೋಗೋದು ಅಂತಂದ್ರೇನೆ ಅದೊಂದು ದೊಡ್ಡ ಸವಾಲಾಗಿತ್ತು. ಹಾಗಾಗಿ ಇದೊಂದು ಅದ್ಭುತವಾದ ಕೆಲಸ. ನೋಡಿ, ಮೆಟ್ರೋ ಸಿಗ್ನಲ್ ಆನ್ ಆಗಿದೆ, ನಾವು ಗಮನಿಸಬಹುದು. ಸಿಗ್ನಲ್ ಟೆಸ್ಟಿಂಗ್ ನಡೀತಾ ಇದೆ, ಮೇಲ್ಗಡೆ ಕೆಂಪು ದೀಪ ನಡೀತಾ ಇದೆ. ಆದಷ್ಟು ಬೇಗ ಈ ಮೆಟ್ರೋ ಕೂಡ ಓಪನ್ ಆಯ್ತು ಅಂತಂದ್ರೆ ಇನ್ನಷ್ಟು ಜನಕ್ಕೆ ಅನುಕೂಲ ಆಗತ್ತೆ. ಬೆಂಗಳೂರು ಬೆಳವಣಿಗೆಗೆ ದಕ್ಷಿಣ ಭಾರತದ ಮೊಟ್ಟ ಮೊದಲ ಡಬಲ್ ಡಕ್ಕರ್ ಫ್ಲೈಓವರ್ ಇದು. ಇದು ಒಂದು ಮೈಲಿಗಲ್ಲನ್ನ ಸ್ಥಾಪನೆ ಮಾಡಿದೆ ಈ ಒಂದು ಫ್ಲೈಓವರ್ ನಮ್ಮ ಬೆಂಗಳೂರಿನಲ್ಲಿ. ಒಂದು ಅದ್ಭುತವಾದ ಒಂದು ಕರ್ವ್ ನಮ್ಗೆ ಕಾಣಿಸತ್ತೆ. ಮೆಟ್ರೋ ರೈಲು ಹೇಗೆ ಟರ್ನ್ ಆಗತ್ತೆ, ಇದೇ ರಸ್ತೆ ಹಾಗೆ ಟರ್ನ್ ಆಗತ್ತೆ. ಆ ಕರ್ವಿಂಗ್ಗಳಲ್ಲಿ ನೀವು ಗಾಡಿ ಓಡಿಸುವಾಗ ಬಹಳ ಜಾಗರೂಕರಾಗಿರಿ, ತುಂಬಾನೇ ಒಂದು ಜಾಗರೂಕತೆಯಿಂದ ಓಡಿಸಿ. ನೀವು ತುಂಬಾ ಸ್ಪೀಡಲ್ಲಿ ಬಂದ್ರೆ ಇಲ್ಲಿ ಕಟ್ ಮಾಡುವಾಗ ಸ್ಕಿಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಹೇಗಿದೆ ಸರ್ ರೋಡು?
ಸಖತ್ತಾಗಿದೆ. ಇನ್ನು ಯಾರಿಗೂ ಜನಕ್ಕೆ ಗೊತ್ತಾಗಿಲ್ಲ, ಜನಕ್ಕೆ ಯಾರಿಗೂ ಗೊತ್ತಾಗಿಲ್ಲ.
ಇನ್ನು ಯಾರಿಗೂ ಜನ ಗೊತ್ತಾಗಿಲ್ಲ. ನೀವು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹೌದೌದು, ನಾವು ವರ್ತೂರು.
ಎಲ್ಲಿರೋದು ಸರ್ ನೀವು? ವರ್ತೂರು. ಎಷ್ಟು ಟ್ರಾಫಿಕ್ ಆಗ್ತಿತ್ತು, ನಿಮ್ಗೆ ಎಷ್ಟು ಅನುಕೂಲ ಆಗಿದೆ ಈಗ?
ತುಂಬಾ ಚೆನ್ನಾಗಾಗಿದೆ. ತುಂಬಾ ಇಲ್ಲಿ ಟ್ರಾಫಿಕ್ ಜಾಸ್ತಿ ಇತ್ತು ಇಲ್ಲಿ ಮೊದಲು, ಈಗ ಬೇಗ ಹೋಗ್ತದೆ.
Thank you.
Channel ಯಾವುದು?
ಅದ್ ನೋಡಿದ್ರಲ್ಲ ಸ್ನೇಹಿತರೆ, ವರ್ತೂರು ಮಾರ್ಗವಾಗಿ ವರ್ತೂರಿನ ನಿವಾಸಿ ಈಗ ಜಯನಗರ ಮಾರ್ಗವಾಗಿ ಸಾಗ್ತಾ ಇದ್ದಾರೆ. ಅವರು ದಂಪತಿಗಳು ಸಾಗ್ತಾ ಇದ್ದಾರೆ. ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಬಹಳ ಟ್ರಾಫಿಕ್ ಆಗ್ತಾ ಇತ್ತು, ಬಹಳ ಸಮಸ್ಯೆ ಆಗ್ತಾ ಇತ್ತು. ಈಗ ಓಪನ್ ಆಗಿರೋದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಜನಕ್ಕೆ ಗೊತ್ತು ಮಾಡಿಸೋದೇ ನಮ್ಮ ಒಂದು ಕಾಯಕ. ನೋಡಿ, ಇಲ್ಲಿಂದ ಇನ್ನೊಂದು ಓಪನಿಂಗ್ ಅನ್ನ ಕೊಟ್ಟಿದ್ದಾರೆ.
ಪ್ರಾಬಬ್ಲಿ ಇದು ಜಯದೇವ ಓಪನಿಂಗ್ ಅಂತ ಅನ್ಕೊಂತೀನಿ, ನಾನು ಬಹಳಷ್ಟು ಶೂರ್ ಆಗಿ ಹೇಳ್ತಿಲ್ಲ, ಅಥವಾ ಅದರ ನೆಕ್ಸ್ಟ್ ಎಂಟ್ರೆನ್ಸ್ ಇರ್ಬೋದು. ನೋಡಿ ಅಲ್ಲಿ ಟ್ರಾಫಿಕ್ ನಿಮ್ಗೆ ಕಾಣಿಸತ್ತೆ ಯಾವ ರೀತಿ ಟ್ರಾಫಿಕ್ ಜಾಮ್ ಉಂಟಾಗಿದೆ ಅಂತ. ಇಲ್ಲಿ ಒಂದು ಸೈನ್ ಬೋರ್ಡ್ ಅನ್ನ ಬಿ ಬಿ ಎಂ ಪಿ ಅವರು ಅಥವಾ ಇಲ್ಲಿ ರೋಡ್ ಡೆವಲಪ್ ಮಾಡೋರು ಅಳವಡಿಸ್ಬೇಕಾಗಿದೆ. ಇದು ಯಾವ ಮಾರ್ಗವಾಗಿ ಹೋಗತ್ತೆ, ಇದು ಯಾವ ಮಾರ್ಗವಾಗಿ ಹೋಗತ್ತೆ ಅಂತ. ಇದು ನಮ್ಗೆ ಬೊಮ್ಮನಹಳ್ಳಿ ಎಲೆಕ್ಟ್ರಾನಿಕ್ ಸಿಟಿ ಕೂಡ್ಲುಗೇಟ್ಗೆ ಹೋಗುವಂತ ಮಾರ್ಗ ಇದು. ಇದು ನಿಮ್ಗೆ ಕೋರಮಂಗಲ ಕಡೆಗೆ ಹೋಗುವಂತ ದಾರಿ ಇದು. ಇಲ್ಲಿ ಕೂಡ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನಾವು ಗಮನಿಸ್ಬೋದು. ಇದೊಂದು ಮೆಟ್ರೋ ಮಾರ್ಗ, ಇಲ್ಲಿಗೆ ಬೈಫರ್ಕೇಶನ್ ಆಗತ್ತೆ. ಜನ ಕೆಳಗಡೆ ಇಳಿದು ಇಲ್ಲಿ ಮುಂದೆ ಬರುವಂತ ಈ ಕಡೆ ಒಂದು ಮೆಟ್ರೋ ಸ್ಟೇಷನ್ಗೆ ಬರಬೇಕು. ನೋಡಿ ಇಲ್ಲಿ ಮತ್ತೆ ಬೆಂಗಳೂರಿನ ಕಣ್ಣು ತೆರಿತಾ ಇದೆ, ಮತ್ತೆ ಟ್ರಾಫಿಕ್ ಜಾಮ್ ಕಿರಿಕಿರಿ ಇದೊಂದು ಶುರು ಆಗ್ತಾ ಇದೆ. ಕರೆಕ್ಟಾಗಿ ಫೈವ್ ಮಿನಿಟ್ಸ್ ಫಾರ್ಟಿನಲ್ಲೇ ನೋಡಿ ಸ್ನೇಹಿತರೆ, ಎಲೆಕ್ಟ್ರಾನಿಕ್ ಸಿಟಿ ಮೂಲಕ ಹೊಸೂರಿಗೆ ಸಂಚಾರ ಮಾಡುವಂತ ರಸ್ತೆ, ವಯ ಬೊಮ್ಮನಹಳ್ಳಿ ಸಂಚಾರ ಮಾಡುವಂತ ರಸ್ತೆ ಇದು. ಇಲ್ಲಿ ನೋಡಿ ಟ್ರಾಫಿಕ್ ಜಾಮು ಹೇಗೆ ಕಾಣಿಸ್ತಾ ಇದೆ ನಿಮ್ಗೆ. ನಾವು ಮೈಸೂರು ಎಕ್ಸ್ಪ್ರೆಸ್ ವೇ ಬಂದಾಗ್ಲೂ ಕೆಂಗೇರಿನಲ್ಲಿ ನಮ್ಗೆ ಇದೇ ರೀತಿ ಒಂದು ಅನುಭೂತಿ ಆಗತ್ತೆ, ಇದೇ ರೀತಿ ಒಂದು ಅನುಭವ ಆಗತ್ತೆ ನಮ್ಗೆ. ಪ್ಯಾರಲಲ್ ಆಗಿ ಟ್ರಾಫಿಕ್ ಸಮಸ್ಯೆನ ತಡೆಗಟ್ಟೋದಿಕ್ಕೆ ಏನಾದ್ರೊಂದು ಉಪಾಯ ಹುಡುಕ್ಬೇಕು. ಇದಕ್ಕೆ ಏನ್ ಮಾಡ್ಬೋದು? ಈ ರೀತಿ ಈಗ ಕೆಂಗೇರಿ ಜಂಕ್ಷನ್ ಅಲ್ಲಿ ಆಗಿರ್ಬೋದು ಅಥವಾ ಈ ಒಂದು ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲಿ ಟ್ರಾಫಿಕ್ ಕಡಿಮೆ ಮಾಡ್ಬೇಕು ಅಂತಾನೆ ದಶಪಥ ಹೆದ್ದಾರಿ ಮಾಡಿದ್ರು, ಈಗ ಡಬಲ್ ಡೆಕ್ಕರ್ ಫ್ಲೈಓವರ್ ಮಾಡಿದ್ರು, ಏನೇ ಮಾಡಿದ್ರು ಈ ತರ ಈ ಒಂದು ಬಾಟಲ್ ನೆಕ್ ಅಲ್ಲಿ ಜನ ಸಿಗಾಕೊಂತಾರಲ್ಲ, ಅದ್ ಅಲ್ಲಿ ಬಂದಷ್ಟೂನು ಇಲ್ಲಿ ವ್ಯರ್ಥ ಆಗೋಗತ್ತೆ, ಮಾಡಿದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಅಂತ ಆಗೋಗತ್ತೆ. ಇದಕ್ಕೆ ಏನು ಪರಿಹಾರ ಕಂಡ್ಕೋಬಹುದು ನಾವು? ಡೆಲ್ಲಿ ಪೊಲೀಸರು ಮಾಡ್ದಂಗೆ ಆಡ್ ನಂಬರ್ ಈವನ್ ನಂಬರ್ ಮಾಡ್ಬೋದಾ ಅಥವಾ ಬೇರೆ ಏನ್ ಮಾಡ್ಬೋದು ಅಂತ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ದಯವಿಟ್ಟು.
ಈಗ ಓಪನಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಹಾ ಹಾ ಹೌದು.
ಟ್ರಾಫಿಕ್ ಕಮ್ಮಿ ಆಯ್ತು.
ಹೌದು, ಟ್ರಾಫಿಕ್ ಕಡಿಮೆ ಆಯ್ತು. ಬಟ್ ಈ ತರ ಬಾಟಲ್ ನೆಕ್ ಅಲ್ಲಿ ಸಿಗಾಕೊಂಡಂತ ಪರಿಸ್ಥಿತಿಲಿ ಏನ್ ಮಾಡ್ಬೇಕು? ಹ್ಮ್ ಹೌದು
ಅಲ್ವಾ? ಅಲ್ಲಿಂದ ಬಂದು ನಾಲ್ಕೂವರೆ ಕಿಲೋಮೀಟರ್ ಒಂದೇ ಸ್ಟ್ರೆಚ್ ಅದು.
ಹೌದು ಹೌದು.
ಅಲ್ವಾ? ಈ ಟೈಮ್ ಮಾತ್ರ ಪೀಕ್ ಇರುತ್ತೆ. ಈ ಬಿಸ್ನೆಸ್ ಅವರ್ಸ್ ಮತ್ತೆ ಕಂಪ್ನಿಗಳು ಬರ್ತಾರಲ್ಲ, ಆ ಟೈಮ್ ಮತ್ತೆ ಫ್ರೀ ಬಾಕಿ.
ಹ್ಮ್ ಹ್ಮ್
ಬಟ್ ಅಲ್ಲಿ ಟ್ರಾಫಿಕ್ ಎಲ್ಲ ಕಮ್ಮಿ ಆಗುತ್ತಲ್ಲ.
ಹೌದು
ರಾಘವೇಂದ್ರ ಮಠದ ಅಲ್ಲಿವರೆಗೆ ಫೈವ್ ಮಿನಿಟ್ಸ್ ಅಲ್ಲಿ ಬರ್ತದೆ.
ಹೌದು. ಫೈವ್ ಮಿನಿಟ್ಸ್ ಅಲ್ಲಿ ಬಂದ್ವಿ, ಕರೆಕ್ಟ್.
ಸೂಪರ್ ಮಾಡಿದ್ದಾರೆ.
Thank you.
ಎಲ್ಲ ಕಡೆ ಮಾಡ್ಬೇಕು.
ಹೌದು.
ಈಗ.